ನಮಸ್ಕಾರ, ನಾನು ಡಾಕ್ಟರ್ ಪದ್ಮಿನಿ ಪ್ರಸಾದ್, ಸ್ತ್ರೀರೋಗ ತಜ್ಞರು, ಲೈಂಗಿಕ ತಜ್ಞರು. ಇಂದಿನ chitraloka ಯೂಟ್ಯೂಬ್ ಕಾರ್ಯಕ್ರಮದಲ್ಲಿ ನಾನು ಮಾತಾಡ್ತಿರುವಂಥ ವಿಷಯ ಪುರುಷರಲ್ಲಿ ಕಾಣುವಂಥ ಸಾಮಾನ್ಯವಾದ ಲೈಂಗಿಕ ತೊಂದರೆ ಅಂದರೆ ನಿಮಿರು ದೌರ್ಬಲ್ಯ. ನಾವು ಹೇಳೋದನ್ನು ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ. ಜನಸಾಮಾನ್ಯರ ಭಾಷೆನಲ್ಲಿ ಇಂಪೋಟೆಂಟ್ ಅಥವಾ ಇಂಪೋಟೆನ್ಸಿ ಅನ್ನೋದನ್ನು ಭಾಷೆನ ಉಪಯೋಗಿಸ್ತಾರೆ. ನಾವು ವೈದ್ಯಕೀಯವಾಗಿ ಅದನ್ನು ಜಾಸ್ತಿ ಇವಾಗ ಬಳಸೋದಿಲ್ಲ. ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಹೇಳ್ತೀವಿ, ಅಂದರೆ ನಿಮಿರು ದೌರ್ಬಲ್ಯ. ಈ ನಿಮಿರು ದೌರ್ಬಲ್ಯ ಅನ್ನೋದು ಯಾವಾಗ ಸಂಭೋಗ ಕ್ರಿಯೆ ಮಾಡಲು ಅವರ ಒಂದು ಶಿಶ್ನ ನಿಮಿರುವಿಕೆ ಪೂರ್ತಿಯಾಗಿ ಸಂಭೋಗ ಕ್ರಿಯೆ ಮುಗಿಯೋ ತನಕ ಅದನ್ನು ಅವರಲ್ಲಿ ನಿಮಿರುವಿಕೆ ಇಲ್ಲದೆ ಇರುವಂಥದ್ದು, ಅಥವಾ ನಿಮಿರುವಿಕೆ ಶಿಶ್ನ ಯೋನಿ ಪ್ರವೇಶ ಆಗೋದಕ್ಕೆ ಮುಂಚೆನೇ ನಿಮಿರುವಿಕೆ ಕಡಿಮೆ ಆಗೋದು, ಬಹಳ ಹೊತ್ತು ನಿಮಿರುವಿಕೆ ನಿಂತಿಲ್ಲದೆ ಇರುವಂಥದ್ದು, ಮತ್ತು ಭಾಳ ವೇಗ ನಿಮಿರುವಿಕೆ ಸಾಧ್ಯನೇ ಆಗದೆ ಇರೋರು, ಯಾವುದೇ ಒಂದು ಲೈಂಗಿಕ ಉದ್ವೇಗ, ಸಂವೇದನೆ, ಲೈಂಗಿಕ ಪ್ರಕ್ರಿಯೆಗಳಲ್ಲಿ ಅದು ನಿಮಿರೋದಕ್ಕೆ ಸಾಧ್ಯವಾಗದೇ ಇರೋದು, ಇದು ಯಾವುದೇ ಹಂತದಲ್ಲಿ ಕೂಡ ಅದನ್ನು ಎರೆಕ್ಷನ್ ಪ್ರಾಬ್ಲಮ್ಮು ಅಥವಾ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಹೇಳ್ಬೋದು. ಇದನ್ನು ಒಂದಲ್ಲ ಒಂದು ಸಮಯದಲ್ಲಿ ಒಂದು ಕೆಲವು ಅಷ್ಟು ಪ್ರಮಾಣದಲ್ಲಿ ಪ್ರತಿ ಗಂಡಸು ಇದನ್ನು ಒಂದು ಸಲ ಅನುಭವಿಸೇ ಇರ್ತಾರೆ ಅವ್ರ ಜೀವಿತಾವಧಿಯಲ್ಲಿ. ಇದು ತಾತ್ಕಾಲಿಕವಾಗಿ ಬರುವಂಥ ಒಂದು ನಿಮಿರು ದೌರ್ಬಲ್ಯದ ಸಮಸ್ಯೆ ಆಗಿರ್ಬೋದು. ಆದರೆ ಕೆಲವರಲ್ಲಿ ಇದು ಒಂದು ಲೈಂಗಿಕ ಸಮಸ್ಯೆಯಾಗಿ ಪರಿಣಾಮ ಆಗಿರುತ್ತೆ. ಈ ಲೈಂಗಿಕ ಸಮಸ್ಯೆ ಆಗಿ ಪರಿಣಾಮ ಆಗೋದಕ್ಕೆ ಇದಕ್ಕೆ ಕೆಲವರಲ್ಲಿ ಬಹಳಷ್ಟು ಸಲ ಸಂಭೋಗ ಕ್ರಿಯೆ ಸಾಧ್ಯನೇ ಆಗದೇ ಇರುವಂಥದ್ದು, ಯಾವುದೇ ರೀತಿಯಲ್ಲಿ ಕೂಡ ಅವ್ರ ನಿಮಿರುವಿಕೆ ಸಾಧ್ಯವಾಗದೆ ಅವರು ಸಂಭೋಗ ಕ್ರಿಯೆ ನಡೆಸೋದಕ್ಕೆ ಸಾಧ್ಯವಾಗಿಲ್ಲ. ಇದಕ್ಕೂ ಕೂಡ ಕೆಲವು ಕಾರಣಗಳಿರುತ್ತೆ. ಅದನ್ನು ನಾವು ಲೈಂಗಿಕ ಸಮಸ್ಯೆ ಅಥವಾ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಹೇಳ್ತೀವಿ. ಇದು ಒಂದು ಪದೇ ಪದೇ ಈ ರೀತಿ ತೊಂದರೆ ಆಗ್ತಾ ಇದ್ದಾಗ ಒಂದು 6 ತಿಂಗಳಾದರೂ ಕೂಡ ಆ ಸಮಸ್ಯೆ ತಾನಾಗೆ ಬಗೆಹರಿದೇ ಇದ್ದರೆ, ಒಂದು ಸಂಭೋಗ ಕ್ರಿಯೆ ನಡೆಸೋಕೆ 100ರಲ್ಲಿ 75ರಿಂದ 100ರಷ್ಟು ಸಮಯದಲ್ಲಿ ಅವ್ರಿಗೆ ಸಾಧ್ಯನೇ ಆಗದೇ ಇದ್ದರೆ ಸಂಭೋಗ ಕ್ರಿಯೆ, ಇದನ್ನು ನಾವು ಒಂದು ಸಮಸ್ಯೆ ಅಂತ ಪರಿಗಣಿಸ್ತೀವಿ. ಆದರೆ ತಾತ್ಕಾಲಿಕವಾಗಿ ನಿಮಿರುವಿಕೆಯಲ್ಲಿ ಸ್ವಲ್ಪ ಮಟ್ಟಿನ ತೊಂದರೆ ಯಾವುದೇ ವಯಸ್ಸಿನಲ್ಲಿ ಯಾವಾಗ ಬೇಕಾದರೂ ಆಗ್ಬೋದು. ಕೆಲವು ಚಿಕ್ಕ ಪುಟ್ಟ ವಿಷಯಗಳಿಂದ ಹಿಡಿದು ಆತಂಕಕ್ಕೆ ಒಳಗಾಗೋದು, ಪರಿಸರ ಸರಿಯಾಗಿಲ್ಲದೆ ಇರೋದು, ಯಾವುದೋ ಒಂದು ಅಪರಿಚಿತ ಸ್ತ್ರೀ ಜೊತೆ ಸಂಭೋಗ ಕ್ರಿಯೆ ನಡೆಸೋಕ್ಕೆ ಹೋದಾಗ, ಮದುವೆಯಾದ ಹೊಸದರಲ್ಲಿ, ಹದಿಹರೆಯದಲ್ಲಿ, ಇಂಥ ಸಂದರ್ಭಗಳಲ್ಲಿ ಯಾವಾಗಲಾದರೂ ಒಮ್ಮೊಮ್ಮೆ ಈ ತಾತ್ಕಾಲಿಕವಾಗಿ ನಿಮಿರು ದೌರ್ಬಲ್ಯ ಕಾಣಿಸ್ಕೊಳ್ಬೋದು.
ಅದರೊಳಗೂ ಏನಾಗುತ್ತೆ, ಎಷ್ಟೋ ಜನ ಒಂದು ಹದಿಹರಿಯ ಅಥವಾ ಮದುವೆ ಗೊತ್ತಾದಾಗ ಹುಡುಗರೆಲ್ಲ ಬಹಳಷ್ಟು ಆತಂಕದಿಂದ ಬರ್ತಾರೆ. ಅವಾಗ ಏನಾಗಿರುತ್ತೆ, ಅವ್ರಿಗೆ ಮದುವೆ ಗೊತ್ತಾಗಿರುತ್ತೆ, ಒಂದು ಹುಡುಗಿ ಜೊತೆ ಒಂದು ಸಂಬಂಧ ಬೆಳೆಸ್ಬೇಕಾಗತ್ತೆ. ಇನ್ನು ಆ ಸಮಯದಲ್ಲಿ ಒಂದು ಪರೀಕ್ಷೆಗೆ ಹೋಗುವಂಥ ಭಯ ಅವರಲ್ಲಿ ಆತಂಕ ಶುರುವಾಗತ್ತೆ. ನಾನು ಸರಿಗಿದ್ದೀನಾ ಇಲ್ವಾ, ಸ್ವಲ್ಪ ನಿಮರುವಿಕೆ ಸರಿಯಾಗಿದೆಯಾ ಇಲ್ವಾ, ನಾನು ಸಂಭೋಗ ಕ್ರಿಯೆ ಸರಿಯಾಗಾಗಲಿಲ್ಲ ಅಂದರೆ ಎಲ್ಲರೂ ನನ್ನನ್ನು ಏನು ಅಂದ್ಕೊಳ್ತಾರೆ, ಒಂದು ಇಂಪಾರ್ಟೆಂಟ್ ಅಂತ ಅನ್ಕೊಂಡ್ಬಿಡ್ತಾರೆ. ಆಮೇಲೆ ಈ ಥರ ಅಂದ್ಕೊಂಡ್ಬಿಟ್ಟಾಗ ನನ್ನ ಜೀವನ ಮುಂದೆ ಏನು, ಅಥವಾ ನನ್ನ ಹುಡುಗಿ ಏನು ಅಂದ್ಕೊಳ್ತಾಳೆ, ಈ ಥರ ಒಂದು ಭಯಗಳ ಆತಂಕಗಳಿಗೆ ಒಳಪಡ್ತಾರೆ. ಹಾಗಾಗಿ ನಾನು ಎಷ್ಟೋ ಜನ ಹುಡುಗರು ಎಂಗೇಜ್ಮೆಂಟ್ ಆದಮೇಲೆ ಮದುವೆ ಕ್ಯಾನ್ಸಲ್ ಮಾಡಿರೋದು, ಎಂಗೇಜ್ಮೆಂಟನ್ನು ಕ್ಯಾನ್ಸಲ್ ಮಾಡಿರೋದು, ಮದುವೆ ಮುಂದೂಡ್ತಾನೆ ಬಂದಿರೋದು ವಯಸ್ಸಾದ ಮೇಲೂ ಕೂಡ ಈ ರೀತಿ ಆಗಿರೋದನ್ನು ನಾನು ನೋಡಿದ್ದೀನಿ. ಎಷ್ಟೋ ತಂದೆ ತಾಯಿರು ಬಂದು ಹೇಳ್ತಾರೆ, ಇವ್ರಿಗೊಂದು ಏನಾದರೂ ಒಂದು ಹೇಳಿ ಡಾಕ್ಟ್ರೆ, ಏನು ಸಮಸ್ಯೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ, ಪದೇ ಪದೇ ನಾವು ಎಷ್ಟು ಸಲ ಹುಡುಗಿ ನೋಡಿಟ್ರು ಕೂಡ ಸುಮ್ಮನೆ ಮುಂದೆ ಹಾಕ್ತಾ ಇದ್ದಾರೆ, ಈಗ ಬೇಡ ಆಗ ಬೇಡ, ನಂಗೆ ಮದುವೆ ಬೇಡ ಅಂತ ಹೇಳ್ತಾನೆ ಇರ್ತಾನೆ. ಈ ರೀತಿಯಾಗಿ ಎಷ್ಟೋ ಜನ ತಂದೆ ತಾಯಿಗಳು ಅವ್ರ ಮಕ್ಕಳನ್ನ ಕರ್ಕೊಂಡು ಬಂದಿದ್ದು ನಾನು ನೋಡಿದ್ದೀನಿ. ಆದರೆ ಅವರಲ್ಲಿ ನಾವು ಕೂತು ಮಾತಾಡಿದಾಗ, ಇಲ್ಲ ನಂಗೆ ಇತ್ತೀಚೆಗೆ ನನಗೆ ಈಗ ಮದುವೆ ಇದು ಹುಡುಗಿ ನೋಡೋಕ್ಕೆ ಶುರು ಮಾಡಿದ ಮೇಲೆ ನನಗೆ ನಿಮರುವಿಕೆನೇ ಇಲ್ಲ ಅನ್ನೋ ಥರ ಅನಿಸತ್ತೆ, ನನಗೆ ತುಂಬ ಭಯ ಆಗಿದೆ ನನಗೆ ಅನ್ನೋಂಥ ಒಂದು ಇದು. ಯಾವುದೇ ಆತಂಕ ಒತ್ತಡಗಳಿದ್ದಾಗ ಆ ನಿಮರುವಿಕೆ ತೊಂದರೆ ಬರ್ಬೋದು. ಮತ್ತು ಅದೇ ರೀತಿಯಾಗಿ ಅವ್ರಿಗೆ ಒಂದು ಬರೀ ಒಂದು ಅವರಲ್ಲಿ ಒಂದು ತಪ್ಪು ಕಲ್ಪನೆಗಳಿಂದ ಅಥವಾ ಪರ್ಫಾರ್ಮೆನ್ಸ್ ಆಂಗ್ಸೈಟಿ ಇದರಿಂದಾನೇ ಕೂಡ ನಿಮರುವಿಕೆಗೆ ತೊಂದರೆ ಆಗ್ಬೋದು. ಅವರು ಭಯಭೀತರಾಗಿ ತಮ್ಮನ್ನು ತಾವು ಪರೀಕ್ಷೆ ಮಾಡಿಕೊಂಡಾಗ, ಹಸ್ತಮೈಥುನ ಮಾಡಿದಾಗ ಕೆಲವು ಸಲ ನಿಮರೋದು ಸಾಧ್ಯವಾಗದೇ ಇರ್ಬೋದು. ಆವಾಗ ತನ್ನಲ್ಲೇನೋ ಕೊರತೆ ಇದೆ, ಇದು ಹೀಗೆ ಉಳ್ಕೊಂಬಿಟ್ರೆ ಏನು ಮಾಡೋದು ಅನ್ನೋ ಒಂದು ಭಯ ಕಾಡತ್ತೆ. ಯಾವುದೇ ಸಮಯದಲ್ಲಿ ಅವರ ದೇಹ ಸರಿಯಾಗಿ ಕೆಲಸ ಮಾಡ್ತಿದೆ ಅಂತ ನಾವು ತಿಳ್ಕೊಳ್ಬೇಕಾದ್ರೆ ಬೆಳಗಿನ ಜಾವ ಅಥವಾ ಅರ್ಲಿ ಮಾರ್ನಿಂಗ್ ಎರೆಕ್ಷನ್ಸ್ ಅಂತ ಹೇಳ್ತೀವಿ. ಬೆಳಗಿನ ಜಾವದ ಸಮಯದಲ್ಲಿ ಅವರು ಮೂತ್ರ ವಿಸರ್ಜನೆಗೆ ಹೋದಾಗ ಸ್ವಲ್ಪ ಮಟ್ಟಿಗೆ ಶಿಶ್ನ ಗಡಸಾಗೋದು, ಇದು ಸಹಜವಾಗೇನೆ ಸಹಜ ಪ್ರಕ್ರಿಯೆ. ಅವರ ದೇಹದಲ್ಲಿ ಕೆಲಸ ಸರಿಯಾಗಿ ಆಗ್ತಿದ್ರೆ ಇದು ಸಹಜವಾಗೇ ಆಗತ್ತೆ. ಅದು ಸರಿಯಾಗಿತ್ತು ಅಂತ ಹೇಳಿದ್ರೆ ಖಂಡಿತ ಅವರಲ್ಲಿ ಯಾವುದೇ ತೀವ್ರತರವಾದ ತೊಂದರೆ ಇಲ್ಲ ಅಂತ ಅವರು ಅಂದ್ಕೊಳ್ಬೋದು. ಬಟ್ ಯಾವುದು ಅರ್ಲಿ ಮಾರ್ನಿಂಗ್ ಎರೆಕ್ಷನ್ಸ್ ಅದನ್ನು ತೊಂದರೆ ಆಗಿದ್ರೆ, ಹಸ್ತಮೈಥುನ ಮಾಡಿದಾಗಲೂ ಕೂಡ ನಿಮರುವಿಕೆ ಸಾಧ್ಯವಾಗಿಲ್ಲದೆ ಇದ್ದಾಗ, ಸಂಭೋಗ ಕ್ರಿಯೆನೂ ಸಾಧ್ಯವಾಗದೇ ಇದ್ದಾಗ ಅವರಲ್ಲಿ ಯಾವುದೋ ಒಂದು ತೀವ್ರತರವಾದ ತೊಂದರೆಯಿಂದ ಇದಾಗಿರ್ಬೋದು ಅಂತ ಅದಕ್ಕೆ ಸೂಕ್ತವಾದ ಪರೀಕ್ಷೆಗಳನ್ನು ನಾವು ಮಾಡಬೇಕಾಗತ್ತೆ. ಈ ರೀತಿ ಆಗುವಂಥ ಯಾವುದೇ ಒಂದು ವ್ಯಕ್ತಿಗೆ ಅಥವಾ ಯಾವುದೇ ಒಂದು ಗಂಡಸಿಗೆ ಬೇರೆ ಎಷ್ಟೇ ಯಾವುದೇ ಒಂದು ದೊಡ್ಡ ಪೊಸಿಷನ್ನಲ್ಲಿರಲಿ, ಚೆನ್ನಾಗಿ ಓದಿರಲಿ, ದೊಡ್ಡ ಹುದ್ದೆನಲ್ಲಿರಲಿ, ಏನೇ ಆದರೂ ಕೂಡ ಅವ್ರಿಗೆ ಒಂದು ಸಂಭೋಗ ಕ್ರಿಯೆ ಆಗಲ್ಲ ಅಥವಾ ನಿಮರುವಿಕೆ ಸಾಧ್ಯವಾಗಿಲ್ಲ ಅಂದಾಗ ಆ ಮನುಷ್ಯ ಪೂರ್ತಿ ಕುಗ್ಗು ಹೋಗ್ತಾನೆ. ನನ್ನಲ್ಲೇನೋ ತೀವ್ರ ಥರದ ಕೊರತೆ ಇದೆ, ನಾನು ಗಂಡಸೇ ಅಲ್ಲ, ನಾನು ಎಲ್ಲರೂ ನನ್ನನ್ನು ತಪ್ಪು ತಿಳ್ಕೊಳ್ತಾರೆ ಅನ್ನೋ ಒಂದು ಭಾವನೆ ಬರುತ್ತೆ. ಇನ್ನೂ ಒಂದು ವಿಷಯ ಏನಂದರೆ ಫಸ್ಟ್ ನೈಟ್ ಫೇಲ್ಯೂರ್.
ಇದು ಏನಾಗುತ್ತೆ, ಬಹಳಷ್ಟು ಜನರಲ್ಲಿ ತಿಳ್ಕೊಂಡಿರೋದು ಮೊದಲ ರಾತ್ರಿನಲ್ಲಿ ಮೊದಲ ಸಂಭೋಗ ಅದು ಸಕ್ಸಸ್ಫುಲ್, 100ಕ್ಕೆ 100 ಅದು ಸಕ್ಸಸ್ಫುಲ್ ಆಗೇ ಆಗತ್ತೆ ಅನ್ನೋದೇ ಒಂದು ದೊಡ್ಡ ತಪ್ಪು ತಿಳುವಳಿಕೆ. ಶೇಕಡ ಒಂದು 20ರಿಂದ 50% ಜನರಲ್ಲಿ ಒಂದು ಸಂಭೋಗ ಕ್ರಿಯೆ ಆಗ್ಬೋದು ಸರಿಯಾಗಿ. ಬಹಳಷ್ಟು ಜನರಲ್ಲಿ ಆ ಮದುವೆ ಸಮಯದಲ್ಲಾಗಿರುವಂಥ ಒಂದು ಆ ಸಮಯದ ಅಭಾವ, ಬೆಳಗಿಂದ ರಾತ್ರಿ ತನಕ ಎಲ್ಲ ಒಂದು ಮದುವೆ ಕಾರ್ಯಗಳಲ್ಲಿ ಆಗಿರುವಂಥ ಸುಸ್ತು, ನಿದ್ದೆ ಬರೋದು, ಬಹಳ ಲೇಟಾಗಿ ಅವ್ರನ್ನ ರೂಮ್ ಒಳಗೆ ಹೋಗೋದು, ಇದೆಲ್ಲ ಕಾರಣಗಳಿಂದ ಅವ್ರಿಗೆ ಆತಂಕ, ಭಯ, ಏನಾಗುತ್ತೋ ಏನೋ ಅನ್ನೋದ್ರೊಳಗೆ ಮೊದಲನೇ ಸಂಭೋಗ ಸಾಧ್ಯವಾಗದೇನೆ ಇರ್ಬೋದು. ಅದು ಆ ಫಸ್ಟ್ ನೈಟ್ ಫೇಲ್ಯೂರ್ ಅನ್ನೋದು ಬಹಳ ಸಾಮಾನ್ಯ. ಅದನ್ನೇ ಒಂದು ತಪ್ಪು ತಿಳ್ಕೊಂಡು ಎಷ್ಟೋ ಸಲ ಹುಡುಗಿಯರು ತಪ್ಪನ್ನು ತಿಳ್ಕೊಂಡು ಇವ್ರ ಗಂಡಸೇ ಎಲ್ಲ ಏನು ಸಂಭೋಗ, ಹಿರಿಯರೆಲ್ಲ ಕೇಳಕ್ಕೆ ಶುರು ಮಾಡ್ತಾರೆ, ಇವತ್ತೆಲ್ಲ ಸರಿ ಆಯ್ತಾ ಏನಾಯ್ತು ಅಂತ ಹುಡುಗಿನ ಕೇಳಿದ್ರೆ ಇಲ್ಲ ಅವ್ರು ಏನು ಮಾಡಲಿಲ್ಲ ಇದಂದ್ರೆ ಆ ಫಸ್ಟ್ ನೈಟಲ್ಲೇನೆ ಅವ್ರನ್ನ ಇಂಪಾರ್ಟೆಂಟ್ ಅಂತ ಬ್ರ್ಯಾಂಡ್ ಮಾಡಿಬಿಡ್ತಾರೆ. ಎಷ್ಟೋ ಹುಡುಗರು ಅವರ ಜೀವನ, ಮುಂದಿನ ಜೀವನನೇ ಪೂರ್ತಿ ಹಾಳಾಗುವಂಥ ಪರಿಸ್ಥಿತಿಗೆ ಬಂದಿರೋದನ್ನ ನಾನು ನೋಡಿದ್ದೀನಿ. ಒಂದು ಸಲ ಹುಡುಗಿ, ಅದರೊಳಗೂ ಕೆಲವು ಸಲ ಈ ಹಳ್ಳಿಗಾಡುಗಳು ಕೆಳಸ್ತರದ ಜನರಲ್ಲಿ ಅವ್ರಿಗೆ ಮದುವೆ ಆಗಬೇಕು, ಮದುವೆ ಆದ ನಂತರ ಮೊದಲ ಸಂಭೋಗ ಅವರೊಂದು ಸಂಭೋಗ ಮಾಡಲೇಬೇಕು ಅನ್ನೋ ಒಂದು ಭಾವನೆಯಲ್ಲಿರ್ತಾರೆ. ಅದೊಂದು ಚೂರು ಹೆಚ್ಚು ಕಡಿಮೆ ಆದರೂ ಹುಡುಗ ಸರಿ ಇಲ್ಲ, ಹುಡುಗನಲ್ಲಿ ಏನೋ ಕೊರತೆ ಇದೆ, ಅದಕ್ಕೆ ಹಂಗಿದ್ದಾರೆ ಅಂತ ಎಲ್ಲ ಕಡೆ ಅದನ್ನು ಗಲಾಟೆ ಎಬ್ಸಿ ಮಾಡಿ ಅವರ ಒಂದು ಆತ್ಮವಿಶ್ವಾಸ ಕುಗ್ಸಿ ಮತ್ತೆಂದೂ ಅವನಿಗೆ ಮಾನಸಿಕವಾಗಿ ಸರಿ ಹೋಗ್ದಂಗೆ ಮಾಡುವಂಥ ಪರಿಸ್ಥಿತಿಗಳನ್ನು ನಾನು ನೋಡಿದ್ದೀನಿ. ಆದರೆ ಸರಿಯಾದ ಒಂದು ತಿಳುವಳಿಕೆ ಇಟ್ಕೊಂಡಾಗ ಮೊದಲ ಸಂಭೋಗದಲ್ಲಿ ಯಾವ ರೀತಿ ಇದೆಲ್ಲ ಸಾಮಾನ್ಯ, ಬರ್ತಾ ಬರ್ತಾ ಗಂಡು ಹೆಣ್ಣು ಒಬ್ರಿಗೊಬ್ರು ಸಹಕಾರ ಮಾಡಿಕೊಂಡು ಸರಿಯಾದ ರೀತಿ ಮಾಡ್ತಾ ಹೋದಾಗ ಈ ಸಣ್ಣ ಪುಟ್ಟ ತೊಂದರೆಗಳೆಲ್ಲ ನಿವಾರಿಸ್ಕೊಳ್ಬೋದು ಅನ್ನೋ ಒಂದು ಮಾನಸಿಕವಾಗಿ ತಯಾರಿ ಮಾಡ್ಕೋಬೇಕಾಗತ್ತೆ. ಮತ್ತು ಮದುವೆ ಆಗೋ ಸಮಯದಲ್ಲಿ ಯಾವುದೇ ಒತ್ತಡಗಳಿಗೊಳಗಾದಾಗ ಸ್ವಲ್ಪ ಮಟ್ಟಿನ ಲೈಂಗಿಕ ಸಮಸ್ಯೆಗಳು ಇಬ್ರಿಗೂ, ಯಾಕಂದರೆ ಹುಡುಗಿಗೂ ಬಹಳಷ್ಟು ಅದ್ರ ಬಗ್ಗೆ ಅರಿವಿರಲ್ಲ, ಹುಡುಗನಿಗೂ ಅದು ಕೆಲವು ಸಲ ಎಷ್ಟೋ ಸಲ ತಪ್ಪು ತಿಳುವಳಿಕೆಗಳು ಇರುತ್ತೆ. ಆದ್ದರಿಂದ ಅಂತಹ ಸಮಯಗಳಲ್ಲಿ ಈ ನಿಮಿರುವಿಕೆ ತೊಂದರೆ ಆಗೋದನ್ನು ಸಾಮಾನ್ಯವಾಗಿ ನಾವು ನೋಡ್ತೀವಿ. ಇದನ್ನೆಲ್ಲ ತಡೆಗಟ್ಟಬೇಕಂದ್ರೆ ಒಂದು ಪ್ರೀ ಮ್ಯಾರಿಟಲ್ ಕೌನ್ಸಿಲಿಂಗ್ ಅಂತ, ವಿವಾಹ ಪೂರ್ವ ಮಾರ್ಗದರ್ಶನ. ಅವರಿಬ್ಬರು ಗಂಡು ಹೆಣ್ಣು ಏನು ತಿಳ್ಕೋಬೇಕು, ಸಂಭೋಗದ ಬಗ್ಗೆ ಯಾವ ರೀತಿ ತಿಳ್ಕೋಬೇಕು, ಏನು ತೊಂದರೆ ತಕರಾರುಗಳು ಬರಬಹುದು, ಅದರ ಬಗ್ಗೆ ಅವರು ಮಿಥ್ಯೆ ಮೂಢನಂಬಿಕೆಗಳಿಲ್ದಂಗೆ ಹೇಗೆ ಜೀವನ ಪ್ರಾರಂಭ ಮಾಡ್ಬೋದು ಅನ್ನೋದನ್ನು ಗಂಡು ಹೆಣ್ಣು ಇಬ್ಬರೂ ಮೊದಲು ಮದುವೆಗೆ ಮುಂಚೆ ತಿಳ್ಕೊಳ್ಬೇಕಾಗತ್ತೆ. ಆವಾಗ ಈ ರೀತಿ ತೊಂದರೆಗಳಾಗೋದು ಅಥವಾ ತಪ್ಪು ತಿಳುವಳಿಕೆಗಳಿಂದ ಆಗೋ ತೊಂದರೆಗಳಾಗೋದನ್ನೆಲ್ಲ ನಾವು ನಿವಾರಣೆ ಮಾಡ್ಬೋದು. ಮತ್ತು ನಾವು ಕೆಲವು ಕಾಯಿಲೆಗಳಿಂದ ಈ ನಿಮಿರು ದೌರ್ಬಲ್ಯ ಬರ್ಬೋದು. ಇದೆಲ್ಲ ಸಣ್ಣ ಪುಟ್ಟ ವಿಷಯಗಳು, ಅವ್ರಿಗೆ ಸರಿಯಾದ ಪರಿಸರ ಇಲ್ಲ, ಸರಿಯಾದ ರೀತಿ, ಅಥವಾ ಅವ್ರ ಗಂಡು ಹೆಣ್ಣು ಜಗಳ, ಇಷ್ಟವಿಲ್ಲದವಳ ಜೊತೆ ಮದುವೆ ಆಗೋದು, ಮನೆ ಕುಟುಂಬಗಳ ಮಧ್ಯದಲ್ಲಿ ಆಗುವಂಥ ವಿವಾಹದ ಸಮಯದಲ್ಲ ಜಗಳ ಕದನಗಳು, ಇವೆಲ್ಲ ಕೂಡ ಆಗ ಹುಡುಗ ಹುಡುಗಿನಲ್ಲಿ ಅವರು ಮಾನಸಿಕವಾಗಿ ಅವ್ರಿಗೆ ತೊಂದರೆ ಕೊಡ್ಬೋದು. ಅಂಥ ಸಮಯದಲ್ಲಿ ಕೂಡ ಇವೆಲ್ಲ ಆಗ್ಬೋದು.
ಇದೆಲ್ಲ ನಂತರ ಕೂಡ ಕೆಲವು ಕಾಯಿಲೆಗಳಿಂದ ಈ ನಿಮಿರು ದೌರ್ಬಲ್ಯ ಆಗುವಂಥದ್ದಿರುತ್ತೆ. ಯಾವುದೇ ಒಂದು ವ್ಯಕ್ತಿ, ಅದರೊಳಗೂ ಒಂದು ವಯಸ್ಸಿನ ನಂತರ 45-50 ವಯಸ್ಸಿನ ನಂತರ ಸ್ವಲ್ಪ ಮಟ್ಟಿಗೆ ಈ ನಿಮಿರುವಿಕೆ ಕಡಿಮೆ ಆಗ್ತಾ ಬರುತ್ತೆ. ದೇಹದಲ್ಲಿ ಕೆಲವು ರಕ್ತನಾಳಗಳು ಬದಲಾವಣೆ ಆಗುತ್ತೆ, ಹಾರ್ಮೋನಿನ ಪ್ರಮಾಣ ಹೆಚ್ಚು ಕಡಿಮೆ ಆಗ್ತಾ ಬರುತ್ತೆ, ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಪ್ರಮಾಣ ಏರ್ಪೇರಾಗ್ಬೋದು. ಇದೆಲ್ಲ ಕಾರಣಗಳಿಂದ ಒಂದು ವಯಸ್ಸಿನ ನಂತರ ಕೂಡ ಅವರಿಗೆ ಕೆಲವು ತೊಂದರೆಗಳು ಬರ್ಬೋದು. ಅದರೊಳಗೂ ಕೂಡ ಈ ನಿಮಿರು ದೌರ್ಬಲ್ಯ ಕಾಣಿಸ್ಕೊಂಡಾಗ ಅದೇ ಮೊದಲ ಎಷ್ಟೋ ಜನರಲ್ಲಿ ಡಯಾಬಿಟಿಸ್ ಕಂಡುಹಿಡಿಯೋಕ್ಕೆ ಅದೇ ಒಂದು ಮೊದಲ ಸೂಚನೆ ಆಗಿರ್ಬೋದು. ಕೆಲವು ರಕ್ತನಾಳಗಳ ತೊಂದರೆಗಳನ್ನು ಕಂಡುಹಿಡಿಯೋಕ್ಕೆ ಅದೇ ಮೊದಲ ಸೂಚನೆ ಆಗಿರ್ಬೋದು. ಡಯಾಬಿಟಿಸಲ್ಲಿ ಆ ಥರ ತೊಂದರೆ ಬರ್ಬೋದು, ಬ್ಲಡ್ ಪ್ರೆಷರಲ್ಲಿ ಹೈಪರ್ ಟೆನ್ಷನಲ್ಲಿ ಬರ್ಬೋದು, ಆಮೇಲೆ ಹೃದಯ ಸಂಬಂಧಿ ಕಾಯಿಲೆಗಳಲ್ಲಿ ಬರ್ಬೋದು. ಯಾಕಂದರೆ ಅಂಥ ಸಮಯದಲ್ಲಿ ಜನನಾಂಗಗಳಲ್ಲಿ ರಕ್ತನಾಳಗಳ ಬದಲಾವಣೆಯಿಂದ ಕಡಿಮೆ ರಕ್ತ ಪೂರೈಕೆ ಆಗೋದ್ರಿಂದ ನಿಮಿರುವಿಕೆಗೆ ತೊಂದರೆ ಬರುತ್ತೆ. ಆದ್ದರಿಂದ ಇಂತಹ ಸಂದರ್ಭದಲ್ಲಿ ಬೇರೆ ಏನಾದರೂ ಕಾಯಿಲೆಯಿಂದ ಈ ಥರ ಆಗ್ತಾ ಇದೆಯಾ ಅನ್ನೋದನ್ನು ಪರೀಕ್ಷೆ ಮಾಡೋದು ಬಹಳ ಮುಖ್ಯ. ಯಾವ್ದಾದ್ರು ಮಾನಸಿಕ ಕಾಯಿಲೆ ಇದೆಯಾ ಅಥವಾ ಬೇರೆ ಏನಾದರೂ ಒಂದು ಔಷಧಿಗಳ ಸೇವನೆ ಆಗ್ತಾ ಇದೆಯಾ, ಇದೆಲ್ಲ ಕೂಡ ತುಂಬ ಮುಖ್ಯ ಆಗುತ್ತೆ ನಾವು ಪರೀಕ್ಷೆ ಮಾಡೋಕ್ಕೆ. ಯಾಕಂದರೆ ಬೇರೆ ಎಲ್ಲ ರೀತಿ ಸರಿ ಇದ್ದಾಗ ಯಾವುದೇ ತೀವ್ರ ಥರ ಕಾಯಿಲೆ ಇಲ್ಲದೇ ಇದ್ರೂ ಕೂಡ ಕೆಲವರಲ್ಲಿ ನಿಮಿರುವಿಕೆ ತೊಂದರೆ ಬರ್ಬೋದು. ಅದರಿಂದ ಅದನ್ನು ಸರಿಪಡಿಸ್ಕೊಂಡ್ರೆ, ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಕೊಟ್ಟರೆ ಯಾವುದೇ ತೊಂದರೆ ಇರೋದಿಲ್ಲ. ಆದರೆ ಇಂಥವರಲ್ಲಿ ಅಥವಾ ಒಂದು ವಯಸ್ಸಿನ ನಂತರ ಅದು ನಿಮಿರು ದೌರ್ಬಲ್ಯ ಕಾಣಿಸ್ಕೊಂಡಾಗ ಬೇರೆ ಕಾಯಿಲೆಗಳನ್ನು ಇದೆಯಾ ಇಲ್ವಾ ಅನ್ನೋದಕ್ಕೆ ನಾವು ಪರೀಕ್ಷೆಗಳನ್ನು ಮಾಡಬೇಕಾಗತ್ತೆ. ಇದು ಕೂಡ ಒಂದು ತಿಳ್ಕೊಳ್ಬೇಕಾದ ವಿಷಯ ಆಗಿರುತ್ತೆ. ಮತ್ತು ನೀವು ಇನ್ನು ಚಿಕಿತ್ಸೆಗೆ ಬರೋದಾದರೆ, ಇದಕ್ಕೆ ನಿಮಿರು ದೌರ್ಬಲ್ಯಗೆ ಬಹಳಷ್ಟು ಚಿಕಿತ್ಸೆಗಳು ಈಗ ಲಭ್ಯ ಇದೆ. ಅದರಲ್ಲೂ ಕೂಡ ಈ ವಯಾಗ್ರದಂಥ ಸಿಲ್ಡೆನಾಫಿಲ್ ಸಿಟ್ರೇಟ್ ಅನ್ನೋ ರಾಸಾಯನಿಕ ಇರುವಂಥ ಔಷಧಿ ಇದೊಂದು ರಾಮಬಾಣವಾಗಿ ನಿಮಿರು ದೌರ್ಬಲ್ಯಕ್ಕೆ ಅಥವಾ ಪುರುಷರ ಲೈಂಗಿಕ ಸಮಸ್ಯೆಗೆ ಒಂದು ಬಹಳ ಉತ್ತಮವಾದ ಔಷಧಿ ಅಂತ ಹೇಳ್ಬೋದು. ಆದರೆ ಇದನ್ನು ಹೋಗಿ ಅವರು ಒಂದು ಡ್ರಗ್ ಶಾಪಲ್ಲಿ ಹೋಗಿ ಕೇಳಿಬಿಟ್ಟು ನಂಗೊಂದು ವಯಾಗ್ರಾ ಟ್ಯಾಬ್ಲೆಟ್ ಕೊಡಿ, ಇದು ಮಾಡಿ ಅಂತ ಅದನ್ನು ಸೇವಿಸಿ ವರ್ಷಾನುಗಟ್ಟಲೆ ಟ್ಯಾಬ್ಲೆಟ್ ತೊಗೊಂಡು ಡಾಕ್ಟ್ರೇ ಏನೂ ಆಗಲಿಲ್ಲ, ಎಷ್ಟೊಂದು ದಿವಸ ನಾ ಟ್ಯಾಬ್ಲೆಟ್ ತೊಗೊಂಡೆ ಅಂತ ಬಂದು ಹೇಳುವಂಥದ್ದು ನಾನು ನೋಡಿದ್ದೀನಿ. ಇದನ್ನು ಸುಮ್ಮನೆ over the counter medicine, medical ಶಾಪಲ್ಲಿ ಹೋಗಿ ತಾವೇ ತೊಗೊಂಡು ತಿನ್ನುವಂಥ ಔಷಧಿ ಅಂತೂ ಖಂಡಿತ ಅಲ್ಲ. ಇದನ್ನು ವೈದ್ಯರ ಹತ್ರ ಬಂದು ಯಾರು ತಗೊಳ್ಬೋದು, ಎಷ್ಟು ಡೋಸಲ್ಲಿ ತಗೋಬೇಕು, ಇದನ್ನು ಯಾವಾಗ ನಾವು ಅದರ ಎಫೆಕ್ಟ್ನ ನಾವು ನಮಗೆ ಕಂಡಿಡ್ಕೋಬೋದು, ಇದೆಲ್ಲ ಸರಿಯಾದ ಮಾರ್ಗದರ್ಶನದಲ್ಲಿ ಆ ಟ್ಯಾಬ್ಲೆಟ್ಸನ್ನ ತಗೋಬೇಕಾಗತ್ತೆ. ಯಾಕಂದರೆ ಕೆಲವರಲ್ಲಿ ಇದನ್ನು ಶಿಶ್ನದ ತೊಂದರೆ ಇರುವಂಥವ್ರು, ನೈಟ್ರೇಟ್ ಗುಳಿಗೆಯನ್ನು ಸೇವಿಸ್ತಾ ಇದ್ದವರು, ಕಣ್ಣಿನಲ್ಲಿರುವಂಥ ಕೆಲವು ತೊಂದರೆಗಳಿರುವಂಥವ್ರು, ಇಂಥವ್ರು ಅಥವಾ ತೀವ್ರತರವಾಗಿ ಇತ್ತೀಚೆಗಷ್ಟೇ ಹಾರ್ಟ್ ಅಟ್ಯಾಕ್ ಆಗಿರೋದು, ಇಂಥವರೆಲ್ಲ ಅದನ್ನು ಸೇವಿಸಲೇಬಾರ್ದು. ಆದರೆ ಯಾವುದೇ ಗೊತ್ತಿಲ್ಲದೆ ಸುಮ್ಮನೆ ಔಷಧಿನ ಸೇವನೆ ಮಾಡಿ ತೊಂದರೆಗೊಳಗಾದವರಿದ್ದಾರೆ. ಮತ್ತು ಈ ಔಷಧಿ ಸುಮ್ಮನೆ ಟ್ಯಾಬ್ಲೆಟ್ ನುಂಗಿದ ತಕ್ಷಣ ಏನೂ ಆಗಲ್ಲ, ಅದೊಂದು ತಪ್ಪು ತಿಳುವಳಿಕೆ. ಯಾಕಂದರೆ ಬೇರೆ ಏನೋ ಜ್ವರ ಬಿಡೋದಕ್ಕೊಂದು ಟ್ಯಾಬ್ಲೆಟ್ ಪ್ಯಾರಾಸೆಟಮಾಲ್ ತೊಗೊಂಡ ತಕ್ಷಣ ಜ್ವರ ಬಿಟ್ಬಿಡ್ತು ಅನ್ನೋ ಥರ ಇದನ್ನೊಂದು ವಯಗ್ರ ಮಾತ್ರೆ ಸೇವಿಸಿದ ತಕ್ಷಣ ಅವ್ರಿಗೆ ನಿಮರುವಿಕೆ ಎಲ್ಲ ಸರಿ ಹೋಗ್ಬಿಡತ್ತೆ ಅಂತ ಹೇಳೋಕ್ಕಾಗಲ್ಲ. ಅದನ್ನು ಯಾವಾಗ ತಗೋಬೇಕು, ತಗೊಂಡಿದ್ದ ನಂತರ ಯಾವ ರೀತಿ ಅವರು ಲೈಂಗಿಕ ಉದ್ರೇಕಕ್ಕೆ ಒಳಪಡಬೇಕು, ನಂತರ ಒಂದು ರೀತಿಯ ಉದ್ರೇಕ ಬಂದ ನಂತರ ನಿಮರುವಿಕೆ ಪ್ರಾರಂಭ ಆದಮೇಲೆ ಅದು ಹೆಚ್ಚಿನ ಹೊತ್ತು ನಿಲ್ಲೋದಕ್ಕಾಗಲಿ ಅಥವಾ ಹೆಚ್ಚು ನಿಮರುವಿಕೆ ಆಗೋದಾಗಲಿ ಅವಾಗಷ್ಟೇ ಅದು ಸಾಧ್ಯ ಆಗೋದು. ಹಾಗಾಗಿ ಸುಮ್ಮನೆ ಟ್ಯಾಬ್ಲೆಟ್ ನುಂಗೋದ್ರಿಂದ ಅವ್ರಿಗೆ ಏನು ಆಗುವಂಥದಕ್ಕೆ ಸಾಧ್ಯವಾಗೋದಿಲ್ಲ. ಇದನ್ನು ಕೂಡ ಜನರು ತಿಳ್ಕೋಬೇಕು. ಇದು ಒಂದು ಔಷಧಿಗಳಿಂದ ಅವ್ರಿಗೆ ನಿಮರುವಿಕೆ ಸಾಧ್ಯ ಮಾಡೋದು, ಇದು ಬಹಳ ಸಾಮಾನ್ಯ. ಆದರೆ ಕೆಲವರಲ್ಲಿ ಈ ಔಷಧಿಯಿಂದನೂ ಕೂಡ ಕೆಲವು ಅಡ್ಡ ಪರಿಣಾಮಗಳಾಗ್ಬೋದು. ಅವ್ರಿಗೆ ಔಷಧಿ ಸೇವನೆ ಮೈಕೈ ನೋವಾಗೋದು, ಬೆನ್ನೋವು ಬರೋದು, ಕಾಲು ನೋವು ಬರೋದು, ಎಲ್ಲ ಮೂಳೆ ಮಾಂಸಗಳಲ್ಲಿ ನೋವು ಬರೋ ಹಂಗಾಗೋದು, ಅಥವಾ ಗ್ಯಾಸ್ಟ್ರೈಟಿಸ್ ಥರ ಆಗುವಂಥದ್ದು, ತಲೆನೋವು ಬರುವಂಥದ್ದು, ಈ ಥರ ಕೆಲವ್ರಿಗೆ ಒಂದು 5% 10% ಜನರಿಗೆ ಕೆಲವು ತೊಂದರೆಗಳಾಗಿ ಅವ್ರಿಗೆ ಇದನ್ನು ಸೇವನೆ ಸಾಧ್ಯವಾಗದೇ ಇರ್ಬೋದು. ಅಂಥವರಲ್ಲಿ ಇವರಿಗೆ ಇತರೆ ಸಾಧನಗಳು ಇದೆ, ವ್ಯಾಕ್ಯೂಮ್ ಪಂಪ್ ಅಂತಾಗಲಿ ಅಥವಾ ಶಿಶ್ನಕ್ಕೆ ಡೈರೆಕ್ಟಾಗಿ ಕೊಡೋವಂಥ ಇಂಜೆಕ್ಷನ್ಗಳಿರ್ಬೋದು, ಇದನ್ನು ಉಪಯೋಗಿಸ್ಬೋದು. ಯಾವುದೇ ಥರದಲ್ಲಿ ಔಷಧಿ ಸೇವನೆಯಿಂದ ಅಥವಾ ಬೇರೆ ಯಾವುದೇ ರೀತಿಯಿಂದ ವ್ಯಾಕ್ಯೂಮ್ ಪಂಪು ಅಥವಾ ಇತರೆ ರೀತಿಯಿಂದ ನಿಮರುವಿಕೆ ಸಾಧ್ಯನೇ ಆಗದೇ ಇರುವಂಥ ಪರಿಸರ ಇದ್ದಾಗ ಪರೀಕ್ಷೆ ಮಾಡಿ ತೀವ್ರತರವಾದ ರಕ್ತನಾಳಗಳ ತೊಂದರೆ, ನರಗಳ ತೊಂದರೆ ಆ ಥರ ಏನಾದರೂ ಇದ್ದಾಗ ಅವ್ರಿಗೆ ಪಿನೈಲ್ ಇಂಪ್ಲಾಂಟ್ಸ್ ಅನ್ನೋ ಒಂದು ಶಸ್ತ್ರಚಿಕಿತ್ಸೆ ಕೂಡ ಲಭ್ಯ ಇದೆ. ಹಾಗಾಗಿ ಶಿಶ್ನಕ್ಕೆ ಗಡಸು ಕೊಡೋ ರೀತಿನಲ್ಲಿ ಒಂದು ಶಿಶ್ನದ ಕಸಿ ಅಂತ ಹೇಳ್ತೀವಿ, ಅದನ್ನು ಅದು ಆಪರೇಷನ್ ಮಾಡಿಸ್ಕೊಂಡಾಗ ಅವ್ರಿಗೆ ನಿಮರುವಿಕೆ ಸಾಧ್ಯವಾಗತ್ತೆ, ಸಂಭೋಗ ಕ್ರಿಯೆ ಮಾಡೋದಕ್ಕೆ ಪ್ರಕ್ರಿಯೆ ಕೂಡ ಪೂರ್ತಿ ಮಾಡೋದಕ್ಕೆ ಸಾಧ್ಯವಾಗತ್ತೆ.
ಯಾವ ಏಜ್ನವ್ರಿಗೆ?
ಯಾವುದೇ ವಯಸ್ಸಿನಲ್ಲಿ ಮಾಡ್ಬೋದು ಅದನ್ನು. ಕೆಲವು ಸಲ ಕೆಲವು ಆಕ್ಸಿಡೆಂಟ್ಸ್ ಆಗಿರುತ್ತೆ, ಅದು ಸಿವಿಯರ್ ಇದ್ರದ್ದು, ಅಥವಾ ಜನನಾಂಗಗಳಿಗೆ ತೊಂದರೆ ಆಗಿರ್ಬೋದು, ನರಗಳಿಗೆ ತೊಂದರೆ ಆಗಿರ್ಬೋದು, ಅಥವಾ ಇತರೆ ಕಾಯಿಲೆಗಳಿಂದ ಶಿಶ್ನದನ್ನು ಕೆಲವಲ್ಲಿ ತೊಂದರೆಗಳು ಬರ್ಬೋದು, ಅಥವಾ ಹುಟ್ಟಿನಿಂದ ಕೆಲವರಲ್ಲಿ ಬಹಳ ಅಪರೂಪವಾಗಿ ಮೈಕ್ರೋಪೆನಿಸ್ ಅಂತ ಬಹಳ ಚಿಕ್ಕದಾದ ಶಿಶ್ನ ಇದ್ದ ಇಂಥವರಲ್ಲೆಲ್ಲ ಈ ಆಪರೇಷನ್ನಿಂದ ಅವ್ರಿಗೂ ಕೂಡ ನಾವು ಅವ್ರಿಗೆ ತೊಂದರೆ ಸರಿಪಡಿಸೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಫಸ್ಟು ಇದೇನು ತಾತ್ಕಾಲಿಕವಾಗಿ ಆಗಿರುವಂಥ ನಿಮ್ರ ದೌರ್ಬಲ್ಯನ ಅಥವಾ ಇದು ಯಾವುದಾದ್ರೂ ಬೇರೆ ತೀವ್ರತರ ಕಾಯಿಲೆ ಸೂಚನೆನ ಅಥವಾ ಇದನ್ನು ನಿಜವಾಗ್ಲೂ ಸಮಸ್ಯೆಯಾಗಿ ಪರಿಣಾಮ ಆಗಿದೆಯಾ, ಅದಕ್ಕೆ ಒಂದು ಸರಿಯಾದ ಪರೀಕ್ಷೆಗಳನ್ನು ಮಾಡಿ ನಂತರ ಈ ಔಷಧಿ ಸೇವನೆನ ಆದಷ್ಟು ವರ್ಷಗಳು ಈ ಟ್ಯಾಬ್ಲೆಟ್ಸಲ್ಲಿ ಇದರೊಳಗೆ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಮಾಡಿ, ಅದರ ನಂತರ ಅದು ಕೂಡ ಸಾಧ್ಯವಾಗದೇ ಇದ್ದಾಗ ಶಸ್ತ್ರಚಿಕಿತ್ಸೆ ಕೂಡ ಲಭ್ಯ ಇದೆ. ಹಾಗಾಗಿ ನಿಮಿರು ದೌರ್ಬಲ್ಯ ಆಗಿದೆ ಅಂತ ತಕ್ಷಣನೇ ಕುಗ್ಗು ಹೋಗದೆ ಅಥವಾ ಅವರು ಅದನ್ನು ಬೇಜಾರು, ದುಃಖ, ದುಮ್ಮಾನಗಳನ್ನು, ಆತಂಕ, ಖಿನ್ನತೆ ಅವರೇ ಅನುಭವಿಸದೆ ವೈದ್ಯರ ಹತ್ರ ಬಂದು ಅದಕ್ಕೂ ಕೂಡ ಒಂದು ಸೂಕ್ತ ಪರಿಹಾರ ಇದೆ ಅಂತ ತಿಳ್ಕೊಂಡು ಮುಜುಗರದ ಭಾವನೆ ಇಲ್ಲದೆ ವೈದ್ಯರ ಹತ್ರ ಬಂದರೆ ಖಂಡಿತವಾಗ್ಲೂ ಅವ್ರಿಗೆ ನಾವು ಸಹಾಯ ಮಾಡೋದಕ್ಕೆ ಸಾಧ್ಯವಾಗುತ್ತೆ.